Hi everyone, welcome to Chaithra Kannada blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಪ್ಲೀಸ್. ನಾನು ಇವತ್ತಿನ ಬ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ವೀಕೆಂಡ್ ಇರೋದ್ರಿಂದ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂದ್ಕೊಂಡು ರೆಡಿಯಾಗಿ ಹೊರಟ್ವಿ. ಸ್ವಲ್ಪ ಜ್ಯುವೆಲ್ರಿ ಶಾಪಲ್ಲಿ ಕೆಲಸ ಇತ್ತು, ಜ್ಯುವೆಲ್ರಿ ಶಾಪ್ಗೆ ಹೋಗೋಣ ಅಂದ್ಕೊಂಡು ಹೊರಟ್ವಿ. ಹಾಗೆ ನಾವು ಲಾಂಗ್ ರೈಡ್ ಹೋಗಿ ತುಂಬ ದಿನ ಆಗಿತ್ತು, ಒಂದು ರೌಂಡ್ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಈಶಾ ಫೌಂಡೇಶನ್ಗೆ ಹೋಗೋಣ ಅಂದರು, ಓಕೆ ಅಂದ್ಬಿಟ್ಟು ಹೊರಟ್ವಿ ಇಲ್ಲಿಂದ. ಆನ್ the way ಹೋಗ್ತಾ ನಾವು ಅಲ್ಲಿ ರೋಡ್ ಸೈಡ್ ಫುಲ್ಲು ಜೇನಿನ ಪೆಟ್ಟಿಗೆಗಳು ಇಟ್ಟಿದ್ರು. ನಾನು ಫಸ್ಟ್ ಟೈಮ್ ಅಷ್ಟು ಪೆಟ್ಟಿಗೆಗಳ್ನ ನೋಡಿದ್ದು. ತುಂಬ ಪೆಟ್ಟಿಗೆ ಇಟ್ಟಿದ್ರು. ಇಷ್ಟೊಂದು ಪೆಟ್ಟಿಗೆ ಅಂದರೆ ಏನು ಕೌಂಟೇ ಮಾಡ್ಲಿಕ್ಕಾಗಲಿಲ್ಲ ಅಷ್ಟೊಂದು ಇದು. ಈ ಕೊಳದಲ್ಲಿ ಪಾಪ ಎಷ್ಟೊಂದು ಜನ ಹೆಂಗಸ್ರುಗಳು, ಮಕ್ಕಳು ಎಲ್ಲ ಬಟ್ಟೆ ಒಕ್ಕೊತಿದ್ರಿಲ್ಲ. ನಾವು ಫಸ್ಟ್ ಟೈಮ್ ಈ ರೋಡಲ್ಲಿ ಬಂದಾಗ ಏನೂ ಇರಲಿಲ್ಲ ಈ ರೋಡಲ್ಲಿ. ಇವಾಗ ಎಷ್ಟೊಂದು ಸ್ಟಾಲ್ಗಳ್ನ ಹಾಕ್ಕೊಂಬಿಟ್ಟಿದ್ದಾರೆ ಏಕನೂ. ರೋಡು ಸಹ ನಾವು ಮಣ್ಣು ರೋಡ್ ಇದ್ದಿದ್ದು ನಾವು ಬಂದಾಗ, ಈಗ ಫುಲ್ ಟಾರ್ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ರೋಡೆಲ್ಲ. ಮಣ್ಣಿನ ಮಡಿಕೆಗಳ್ನ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂದರೆ ಒಂಚೂರು ಹತ್ತಿತ್ತೋಗಿಲ್ಲ, ಸ್ಟ್ರೈಟಾಗಿ ಎಷ್ಟು ಕ್ಲೀನಾಗಿ ಜೋಡಿಸಿದ್ದಾರೆ. ಅಲ್ಲಿ ಮಣ್ಣಿನ ಪಾತ್ರೆ ಎಲ್ಲ ಸಿಗುತ್ತೆ, ಎಲ್ಲ ಥರ ವೆರೈಟಿಗಳ್ದು ಇಟ್ಟಿದ್ದಾರೆ ಅಲ್ಲಿ. ನಮಗೆ ರೋಡಿಂದನೇ ಕಾಣಿಸುತ್ತೆ ಶಿವ. ನಾನು ಎಲ್ಲಿ ಕಾಣಿಸುತ್ತೆ ಅಂತ ನೋಡ್ತಾ ಇದ್ದೆ. ನಮ್ಮ ಯಜಮಾನ್ರು ತೋರಿಸಿದ್ರು, ಅಲ್ಲಿ ಕಾಣಿಸ್ತಿದ್ದು ನೋಡು ಅಂತ. ಅದು ಫಸ್ಟ್ ನೋಡಿದ ತಕ್ಷಣ ಫುಲ್ ಖುಷಿಯಾಗ್ಬಿಡುತ್ತೆ. ದೂರದಿಂದ ನೋಡೋಕ್ಕೆ ಚಿಕ್ಕದು ಅಂತ ಅನ್ನೋ ಥರ ಕಾಣಿಸುತ್ತೆ, ಬಟ್ ಹತ್ತಿರ ಹೋಗ್ತಾ ಹೋಗ್ತಾ ಅದೊಂಥರ ಕಾಣಿಸುತ್ತೆ, ಎಷ್ಟು ದೊಡ್ಡದು. ಅದನ್ನು ಎತ್ತಿ ತಲೆ ಎತ್ತಿ ನೋಡಬೇಕಾದ್ರೆ ಫುಲ್ಲು ಖುಷಿಯಾಗುತ್ತೆ ಒಂಥರ. ಜನ ಸ್ವಲ್ಪ ಕಮ್ಮಿನೇ ಇದ್ದರು, ಆ ಲೆವೆಲ್ಗೇನು ಕ್ರೌಡ್ ಏನಿರಲಿಲ್ಲ, ಆರಾಮಾಗಿತ್ತು ಎಲ್ಲ.
ಮೊಬೈಲ್ ಬಳಕೆ ಮತ್ತು ಚಿತ್ರೀಕರಣ ನಿಷೇಧಿಸಲಾಗಿದೆ.
ನಾನು ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ನವಗ್ರಹ ಹತ್ರ ಅಲ್ಲಿ ಮೊಬೈಲ್ ಅಲೋ ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಒಳಗಡೆ ಎಲ್ಲ ಏನು ವೀಡಿಯೋ ಮಾಡಲಿಲ್ಲ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಇವಾಗ ಶಿವನ ಸ್ಟ್ಯಾಚ್ಯೂ ಹತ್ರ ಹೋಗ್ತಾ ಇದ್ದೀವಿ. ಸುತ್ತು ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ. ಶಿವನ ಹಿಂದೆ ಎಲ್ಲ ಫುಲ್ಲು ಬೆಟ್ಟ, ಅದು ಗ್ರೀನರಿ ಇರುತ್ತೆ. ಈ ಟೈಮಲ್ಲಿ ಫುಲ್ ಮಳೆ ಬಿದ್ದಿರೋದ್ರಿಂದ ಗ್ರೀನರಿ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನನ್ನ ಮಗಳು ನನ್ನ ಕೈ ಮುಕ್ಕೊಂಡು ನಿಂತ್ಕೊತೀನಿ ಪಾಪ, ಫೋಟೋ ತೆಗಿ ಫೋಟೋ ತೆಗಿ ಅಂತ ಓಡ್ತಾನೆ ಇದ್ಲು. ನಾನು ಫಸ್ಟ್ ಹೋಗ್ತೀನಿ, ನಾನು ಫಸ್ಟ್ ಹೋಗ್ತೀನಿ ಅಂತ.
ಎಸೆಲ್ಲ ಬಿಡು ಮೇಲೆ, ಸುಮ್ಮನೆ ಇಟ್ಕೋತೀನಿ.
ಇಲ್ಲ ನೋಡು ಕಂದ.
ಇಲ್ಲಿ ನೋಡಿ, ಎಲ್ಲ ಬಿದ್ದೋಗಿ ಮಣ್ಣು. ಅದೇ ಬಸ್.
ತ್ರಿಶೂಲ ಇದೆ ನೋಡು ಮಗನೇ ಅಲ್ಲಿ.
ಶಿವಂದು ತ್ರಿಶೂಲ.
ತ್ರಿಶೂಲ ಮಾಡಿದ್ದಾರೆ, ಬಸವಣ್ಣ ಮಾಡಿದ್ದಾರೆ.
ಅದೇನು ವಿಡಿಯೋ ಮಾಡ್ತಿದ್ದೆ, ಸಾಕು.
ನಾವು ಫಸ್ಟ್ ಟೈಮ್ ಬಂದಾಗ ಬರೀ ಶಿವನ ಸ್ಟ್ಯಾಚ್ಯೂ ಇತ್ತು ಅಷ್ಟೇ, ಇನ್ನು ಇದೆಲ್ಲ ಏನು ರೆಡಿ ಮಾಡಿರಲಿಲ್ಲ. ಈಗ ತ್ರಿಶೂಲ, ಬಸವಣ್ಣ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈಗ.
ನಿಮ್ಮ ತಾಯಿ ಅದೇನು ನೋಡ್ತಾಳೆ ಗೊತ್ತಿಲ್ಲ, ಇವಳು ಒಬ್ಳೇ ಅದೇ ನೋಡ್ತಿರ್ಬೋದು. ಇಲ್ಲ, ಫುಲ್ ಫೋಟೋ.
ನಾವಿಲ್ಲಿ ಕೆಳಗಡೆ ಏನು ಹೋಗಲಿಲ್ಲ, ತುಂಬ ಜನ ತುಂಬ್ಕೊಂಬಿಟ್ಟಿದ್ರು. ಏನೋ ಹೋಮ ನಡೀತಿತ್ತು ಮೋಸ್ಟ್ಲಿ ಅಲ್ಲಿ, ಹೊಗೆ ಬರ್ತಿತ್ತು ಫುಲ್ಲು ಫುಲ್ ಕ್ರೌಡ್ ಇದ್ರು, ಜನ ತುಂಬ್ಕೊಂಬಿಟ್ಟಿದ್ರು ಅಲ್ಲಂತೂ. ನಾವು ಡೈರೆಕ್ಟಾಗಿ ಸ್ಟ್ಯಾಚ್ಯೂ ಹತ್ರನೇ ಹೋದ್ವಿ. ನನ್ನ ಮಗಳಂತೂ ಹಿಡಿಯೋಕ್ಕೆ ಆಗ್ತಾಯಿಲ್ಲ, ಓಡ್ತಿದ್ದಾಳೆ ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋದು, ಫೋಟೋ ತೆಗೆಸ್ಕೊಳ್ಳೋದು.
ನೀರು ಕುಡಿ, ಎಲ್ಲ ತೆಗಿಬೇಡ ಏನು.
ಹೇಳು, ಹ್ಞೂ ಹೇಳು.
ಶಂಭು ವರದರ ಮಾರೆ.
ಶಂಭೋ ಹರ ಹರ ಮಹಾದೇವ್.
ತಮ್ಮ ಮಾರೆ. ಹರ ಹರ ಶಂಭು.
ಶಂಭು ಹರ ರಾಮದೇ.
ಎಲ್ಲ ನೋಡಿಕೊಂಡು ಕೆಳಗೆ ಬಂದ್ವಿ. ಹಾಗೆ ಬರ್ತಾ ಇಲ್ಲಿ ಅಂಗಡಿಗಳು ಹಾಕ್ಕೊಂಡಿದ್ದಾರೆ. ಅಲ್ಲಿ ಶಿವನ ವಿಗ್ರಹಗಳ ಸ್ಟ್ಯಾಚು ಥರದ್ದು ಸೇಲ್ ಮಾಡ್ತಿದ್ದಾರೆ. ಒಂದೊಂದು ಒಂದೊಂದು ರೇಟ್ ಇದೆ. ದೊಡ್ಡದು ಜಾಸ್ತಿ ಇದೆ, 14,000 ಏನೋ ಸಮಥಿಂಗ್ ಇದೆ. ಚಿಕ್ಕ ಚಿಕ್ಕದು ಹೋಗ್ತಾ ಹೋಗ್ತಾ ಕಮ್ಮಿ ಇದೆ. ಜಾಸ್ತಿ ಚಿಕ್ಕದು ಅಂದರೆ 250 ಇದೆ. ಚೆನ್ನಾಗಿದೆ ವಿಗ್ರಹಗಳು. ಹಾಗೆ ನಾವು ಸ್ಲಿಪ್ಪರ್ಸ್ನ ಅಲ್ಲಿ ಆಚೆ ಬಿಟ್ಟಿರೋದನ್ನ ಇಲ್ಲಿ ಒಳಗಡೆ ಈ ಸೈಡಲ್ಲಿ ಶಿವನ ಸ್ಟ್ಯಾಚು ಅಲ್ಲಿ ರೈಟ್ ಸೈಡಿಗೆ ಕೊಡ್ತಾರೆ. ಇಲ್ಲಿ ಕಲೆಕ್ಟ್ ಮಾಡ್ಕೊಬೇಕು ನಾವು. ಯಾವುದೇ ಥರ ಚಾರ್ಜಸ್ ಏನೂ ಇರಲ್ಲ ಇಲ್ಲಿ, ಫ್ರೀಯಾಗೇ ಮಾಡ್ತಿದ್ದಾರೆ. ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಮೋಡ ಬೇರೆ ಕವ್ಕೊಂಬಿಟ್ಟಿತ್ತು, ಫುಲ್ಲು ಕಪ್ಪಗಾಗಿ ಮೋಡ ಮುಚ್ಕೊಂಡಿತ್ತು, ಮಳೆ ಬರೋ ಥರ ಇತ್ತು. ನನ್ನ ದನಿ ಆಗಲೇ ಡ್ರಿಸಲ್ ಆಗ್ತಾಯಿತ್ತು. ಸೊ ಮಳೆ ಬರೋಷ್ಟರಲ್ಲಿ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ ನಾವು ಅಲ್ಲಿಂದ. ಆನ್ the way ಹೋಗ್ತಾ ಊಟ ಮಾಡ್ಕೊಂಡು ಹೋಗಬೇಕಾಗಿ ನನ್ನ ಮಗಳು ಹಾಗೆ ಹಸು ಅಂತ ಸ್ಟಾರ್ಟ್ ಮಾಡಿದ್ದಾಳೆ. ಆಲ್ರೆಡಿ 2 o'clock ಆಗಿದೆ, ಟೈಮ್ ಆಗಿದೆ ಊಟದ ಟೈಮು. ಆನ್ the way ಬರ್ತಾ ನೋಡ್ಕೊಂಬಂದ್ವಿ. ಯಾವ ಹೋಟೆಲ್ಲು ಅಷ್ಟು ಇಷ್ಟ ಆಗಲಿಲ್ಲ. ಇಲ್ಲಿ ಗೌಡ್ರು ಉಪಹಾರ ಅಂತ ಒಂದು ಹೋಟೆಲ್ ಇದೆ. ಸೊ ಇಲ್ಲಿ ಟ್ರೈ ಮಾಡೋಣ ಅಂತ ಬಂದ್ವಿ. ಇಲ್ಲಿ ರಿವ್ಯೂ ಚೆನ್ನಾಗಿದೆ, ಸೊ ಟ್ರೈ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನನ್ನ ಮಗಳಿಗಂತೂ ಫುಲ್ ಹಸುವಾಗ್ಬಿಟ್ಟಿತ್ತು. ಹೊರಪ ತಂದು ಇಡ್ತಿದ್ದಂಗೆ ಅವಳು ಎತ್ಕೊಂಡು ತಿಂತಿದ್ದಾಳೆ.
ಹಸ್ವಾಗ್ತೈತಮ್ಮ? ಚೆನ್ನಾಗಿದ್ಯಾ?
ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಊಟ ತುಂಬ ಚೆನ್ನಾಗಿತ್ತು. ಹಾಗೆ ಆವಾಗಲೇ ಹೇಳಿದ್ನಲ್ಲ, ಸ್ವಲ್ಪ ಜ್ಯುವೆಲ್ರಿ ಶಾಪಲ್ಲಿ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಬಂದ್ವಿ. ಹಾಗೆ ನನ್ನ ಮಗಳು ಎಲ್ಲದರಲ್ಲೂ ಮುಂದಿರ್ತಾಳೆ, ಫಸ್ಟ್ ನಾನೇ ಹೋಗ್ತೀನಿ ಅಂತ ಹೋಗ್ತಾ ಇದ್ಲು ಅವಳೇನೆ. ಬಂದ್ವಿ. ನಾನು ಸಣ್ಣದಾಗಿ ಒಂದು ಕ್ಲಿಪ್ಪು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ತುಂಬ ವೆರೈಟೀಸ್ ಇದೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಇಲ್ಲಿ. ನಾನು ಫಿಂಗರಿಂಗ್ ತೊಗೊಂಡೋಣ ಅಂತ ಬಂದಿದ್ದೆ. ನಾನು ಸುವರ್ಣ ಚಾನಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ನಲ್ಲ ಗೃಹಮಂತ್ರಿ ಅನ್ನೋ ಪ್ರೋಗ್ರಾಮಲ್ಲಿ, ಅಲ್ಲಿ ಕೂಪನ್ಸ್ ಕೊಟ್ಟಿದ್ದರು ನನಗೆ. ಸೊ ಆ ಕೂಪನ್ಸ್ ಹಾಕಿ ತೊಗೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಲೇಟಾಗಿತ್ತು. ಇದು ನಾನು ತೊಗೊಂಡಿದ್ದ ರಿಂಗು. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಮುಂದಿನ ವಿಡಿಯೋಲಿ ನಿಮಗೆ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thanks for watching.